ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ನಾಗರಪಂಚಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನಮ್ಮ ಪುದುಪಾಡಿ ದೇವಸ್ಥಾನಕ್ಕೆ ಬಂದಿದ್ದೇನೆ. ಶಾಪಿಂದ ಬಂದಿದ್ದು. ಬೆಳಿಗ್ಗೆ ಒಂದು ಸಲ ಬಂದು ದೇವಸ್ಥಾನಕ್ಕೆ ಮತ್ತೆ ಹೋಗಿ ಈಗ ಬರ್ತಾ ಇದ್ದೇನೆ. ಮೇ ಬಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿರ್ಬೋದು. ಮೆಟ್ಲೆಲ್ಲ ಜಾರ್ತಾ ಇದೆ. ಮಳೆಗಾಲ, ಮಳೆ ಬೇರೆ ನಿಲ್ತಿಲ್ಲ. ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಶಾಪಿಗೆ ಬಂದೆ. ಹೂ ಮಾಲೆ ಮಾಡಲಿಕ್ಕೆ ಬಾಕಿ ಇತ್ತು. ಶಾಪಲ್ಲಿ ಫ್ರೀ ಇದ್ದರೆ ಹೂ ಮಾಲೆ ಮಾಡೋಣ ಅಂತ ಹೂ ತಂದು ಮಾಲೆ ಮಾಡ್ತಾ ಇದ್ದೇನೆ.
ಹೀಗೆ ಇನ್ನೂ ಹಲವಾರು ಸಾಕಷ್ಟು ಅರ್ಥವನ್ನ ನೀಡೋ ಈ ಉಪದೇಶ ಎಂಬ ಪದ ಹದಿಹರೆಯದ ಮಕ್ಕಳಿಗಂತೂ ಹೆಚ್ಚಾಗಿ ಇಷ್ಟ ಆಗದು. ಅಂದ್ರೆ ಉಪದೇಶವೆಂಬ ಹೆಸರಿನಲ್ಲಿ ಹಿರಿಯರು ಹೇಳುವಂತಹ ಕಿವಿ ಮಾತು ಈಗಿನ ಮಕ್ಕಳಿಗೆ ಇಷ್ಟವಿಲ್ಲದ ವಿಷಯ ಅಂದ್ರೆ ತಪ್ಪಾಗಲಾರದು. ಕೇಳಿ ಒಲವು ಮೂಡಿದಾಗ ಚಿತ್ರದ ಗೀತೆ. ಹಾಡಿದ್ದಾರೆ ಎಸ್ ಜಾನಕಿ ಮತ್ತು ಸಂಗಡಿಗರು. ಸಾಹಿತ್ಯ ರಚನೆ ಚಿ ಉದಯಶಂಕರ್, ಸಂಗೀತ ರಾಜನ್ ನಾಗೇಂದ್ರ. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು, ನೀವು ಎಲ್ಲೇ ಇರಲಿ ನಾಳೆ ಹೇಗೆ ಇರಲಿ, ಜನ ಮೆಚ್ಚುವಂತೆ ನೀವಿರಬೇಕು. ಬುದ್ಧಿ ಮಾತ ಕೇಳಿ ಓ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿ ನನ್ನ ಹೊನ್ನ ಹೂಗಳೇ, ಮಾತಲ್ಲಿ ಮಿತವಿರಲೇಬೇಕು, ನಿಮ್ಮ ನಡೆಯಲ್ಲಿ ಹಿತವಿರಲೇಬೇಕು.
ನಮ್ಮ ಪುದುಪಾಡಿ ದೇವಸ್ಥಾನದ ನಾಗದೇವರ ಅಲಂಕಾರ ಪೂಜೆ ಎಲ್ಲ ಇವತ್ತಿಗೆ ಮುಗೀತು. ನೋಡಿ, ಹೂಗಳಿಂದ ಅಲಂಕೃತವಾಗಿರುವ ನಮ್ಮ ನಾಗಪ್ಪ ದೇವರು. ಇವತ್ತಿನ ನಾಗರ ಪಂಚಮಿಯ ವಿಶೇಷ ಪೂಜೆ ನಮ್ಮ ನಾಗಪ್ಪ ದೇವನಿಗೆ.
ಹಾಲಿನ ಅಭಿಷೇಕ ಆಗಿದೆ. ಜೊತೆಗೆ ಇವತ್ತು ಪ್ರಸಾದ ಯಾವಾಗಲೂ ಅವಲಕ್ಕಿ ಪ್ರಸಾದ ಇರೋದು, ಇವತ್ತು ಪ್ರಸಾದ ಅವಲಕ್ಕಿ ಪ್ರಸಾದ ಅಲ್ಲ, ಎಲ್ಲರೂ ತೀರ್ಥ ಪ್ರಸಾದ. ಇವತ್ತಿನ ನಾಗರ ಪಂಚಮಿಯ ವಿಶೇಷದ ಬಗ್ಗೆ, ಅಂದರೆ ನಾಗರ ಪಂಚಮಿಯ ಮಹತ್ವ, ಶಕ್ತಿ ಪೇಪರ್, ನಮ್ಮ ಕೊಡಗಿನ ಕೊಡಗಿನಲ್ಲಿ ಓಡಾಡುವ ಪೇಪರ್ ಇದು ಶಕ್ತಿ ಅಂತ. ಇದರ ಬಗ್ಗೆ ಇವತ್ತು ಶಕ್ತಿ ಒಂದು ಫುಲ್ ಪೇಜ್ ನಾಗದೇವರ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಅದರ ಫಲದ ಬಗ್ಗೆ ಎಲ್ಲ ಹೇಳಿದ್ದಾರೆ. ಸಂಪತ್ ಕುಮಾರ್ ಭಾಗಮಂಡಲ ಇವರು ನಾಗರ ಪಂಚಮಿಯ ಮಹತ್ವದ ಬಗ್ಗೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ನೋಡಿ. ಅಂತೂ ಇಂತೂ ಪೂಜೆ ಮುಗಿಸಿ ಮನೆಗೆ ಹೊರಟ್ವಿ. ಇವತ್ತಿನ ಈ ವಿಡಿಯೋ ನಾಗರ ಪಂಚಮಿ ವಿಶೇಷದ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ.